ಕಬ್ಬಿನ ಬೆಲೆಯನ್ನ ನಿಗದಿಪಡಿಸಿದ ನಂತರವೇ ಕಾರ್ಖಾನೆ ಆರಂಭಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಹಸಿರು ಸೇನೆ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ರೈತರು ಸೋಮವಾರ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಹಾಗೂ ಪಿಎಸ್ಐ ಸಂಜಯ್ ತಿಪ್ಪರೆಡ್ಡಿ ಮತ್ತು ತಾಲೂಕಾ ಆಡಳಿತ ಅಧಿಕಾರಿಗಳಿಗೆ ಪ್ರತ್ಯೇಕ ಮನವಿಯನ್ನ ಸಲ್ಲಿಸಿದರು. ಮನವಿಯನ್ನ ಸಲ್ಲಿಸಿ ಮಾಧ್ಯಮಗಳ ಜೊತೆ ಮಾತನಾಡಿದ ರೈತ ಮುಖಂಡ ಜೆಡಿಎಸ್ ಪಕ್ಷದ ನಾಯಕ ಬಿಬಿ ಪಾಟೀಲ್ ಹಿರೇಮುರಾಳ್, ಕಬ್ಬು ಬೆಳೆಗೆ ದರವನ್ನ ನಿಗದಿಪಡಿಸದೆ ಹಳೆಯ ದರಗಳನ್ನೇ ಮುಂದುವರಿಸಿ ಸಕ್ಕರೆ ಕಾರ್ಖಾನೆಗಳನ್ನು ರಾಜ್ಯದಲ್ಲಿ ಆರಂಭಿಸಲು ಹೊರಟಿರುವುದು ಖಂಡನೀಯ. ನಮ್ಮ ತಾಲೂಕಿನ ಯರಗಲ್ನ ಬಾಲಾಜಿ ಸಕ್ಕರೆ ಕಾರ್ಖಾನೆ ಸಹ ಕಬ್ಬಿನ ದರವನ್ನ ನಿಗದಿಪಡಿಸದೆ ಆರಂಭಿಸಲಾಗಿದೆ. ಗುಜರಾತ್, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಈಗಾಗಲೇ ದರವನ್ನು ನಿಗದಿಪಡಿಸಿ ನಂತರ ಕಬ್ಬನ್ನ ನುರಿಸಲಾಗುತ್ತಿದೆ. ಆದರೆ ನಮ್ಮ ರಾಜ್ಯದಲ್ಲಿ ಕಾರ್ಖಾನೆಗಳು ಮೊದಲು ಕಬ್ಬು ನುರಿಸುವ ಪ್ರಕ್ರಿಯೆಗೆ ಚಾಲನೆ ನೀಡಿ ನಂತರ ಬೆಲೆ ನಿಗದಿ ಮಾಡುವ ರೀತಿ ಸಹಿಸುವುದಿಲ್ಲ. ಮೂರುವರೆ ಸಾವಿರ ರೂಪಾಯಿ ದರ ನಿಗದಿಪಡಿಸಿ ಮುಂಗಡ ಪಾವತಿಸಿ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕು. ಇಲ್ಲವಾದಲ್ಲಿ ರೈತರು ಬೀದಿಗೆ ಇಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಸಾಕಷ್ಟು ಸುಮಾರು ನಾಲ್ಕು ತಿಂಗಳಿಂದ ಮಳೆಯಾಗಿ ರೈತರು ಭಾಳ ಅದು ಹೇಳಕ್ಕೆ ಬರ್ಲಾರ್ದಂಗೆ ಪರಿಸ್ಥಿತಿ ಆಗತ್ತೆ. ಇದ್ರ ಬಗ್ಗೆ ನಾವು ತಹಸೀಲ್ದಾರ್ಗೂ ಮನವಿ ಕೊಟ್ಟಿದ್ದೀವಿ. ಏನಪ್ಪ ಅಂದ್ರೆ ಎಲ್ಲೆಲ್ಲಿ ರೈತರ ಬೆಳೆ ಹಾಳಾಗ್ಯದ ಅವ್ರಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ನಾವು ಹೇಳಿದ್ವಿ. ಆದರೆ ಇನ್ನೊಂದು ಸಮಸ್ಯೆ ಏನು ಉದ್ಭವ ಆಗ್ಯದಪ್ಪ ಅಂತಂದ್ರೆ, ಈಗಾಗಲೇ ಮಹಾರಾಷ್ಟ್ರದೊಳಗೆ ಕಬ್ಬು ಕಟಾವು ಏನು ಮಾಡ್ತಾ ಇದ್ದಾರೆ, ಅವರಿಗೆ ಬೆಲೆನ ನಿಗದಿಪಡಿಸಿ ಮೂರು ಸಾವಿರ ಐದುನೂರಕ್ಕಿಂತ ಹೆಚ್ಚಿನ ಬೆಲೆ ನಿಗದಿಪಡಿಸಿ ಅವರು ಕಟಾವು ಪ್ರಾರಂಭ ಮಾಡಿದ್ದಾರೆ. ಆದರೆ ನಮ್ಮ ರಾಜ್ಯದೊಳಗೆ ಒಂದು ರೈತ ಸಂಘದ ಎಲ್ಲ ಪದಾಧಿಕಾರಿಗಳನ್ನ ಕರೆದು ಅದೊಂದು ಮೀಟಿಂಗ್ ಮಾಡಿ ಈ ನಮ್ಮ ಸಕ್ಕರೆ ಕಾರ್ಖಾನೆಯವರು ಒಂದು ಬೆಲೆಯನ್ನು ನಿಗದಿ ಮಾಡಿ ಯಾಕೆ ಪ್ರಾರಂಭ ಮಾಡಬಾರ್ದು ಅಂತ ನಾ ಕೇಳ್ತಾ ಇದ್ದೀನಿ. ಆದರೆ ಯಾರಿಗೂ ಗೊತ್ತಿಲ್ಲದಂಗೆ ಕೆಲವೊಂದು ಏನಪ್ಪ ಅಂದ್ರೆ ಈ ಸಕ್ಕರೆ ಕಾರ್ಖಾನೆಗಳು ಈಗಾಗಲೇ ಸಕ್ಕರೆ ಇದನ್ನ ಪ ಕಾರ್ಖಾನೆಗಳು ಪ್ರಾರಂಭ ಮಾಡಿಬಿಟ್ಟಿದ್ದಾವೆ. ಇದರಿಂದ ರೈತರಿಗೆ ಸಾಕಷ್ಟು ಅನ್ಯಾಯ ಆಗ್ತದೆ. ನಾವು ಈಗ ಆಗಲೇ ರೈತರಿಗೆ ಹೊಡೆತಗಳು ಬೀಳ್ತಾ ಇದಾವೆ, ಒಂದ್ರ ಮೇಲೆ ಒಂದು ಹೊಡೆತ ಬೀಳ್ತಾ ಇದಾವೆ. ರೈತರಿಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲ, ಏನೂ ಒಂದು ಸಹಾಯನೂ ಸಿಗ್ತಾ ಇಲ್ಲ. ನಮ್ಮ ಕೂಗು ಕೂಗಾಗೆ ಉಳ್ದದ. ಆದ್ದರಿಂದ ಈಗ ಏನಪ್ಪ ಅಂತಂದ್ರೆ ಈ ಸಕ್ಕರೆ ಕಾರ್ಖಾನೆಗಳು ಮೊದಲ ಈ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡೋಕ್ಕಿಂತ ಮೊದಲ ರೈತರನ್ನ ಕರೆದು ಅವ್ರ ಜೋಡಿ ಏನಪ್ಪ ಅಂದ್ರೆ ಡಿಸ್ಕಷನ್ ಮಾಡಿ ಒಂದು ಚರ್ಚೆಯನ್ನು ಮಾಡಿ ಒಂದು ಬೆಲೆ ನಿಗದಿಪಡಿಸ್ಬೇಕು. ಇದ್ರಲ್ಲಿ ಇಲ್ಲ ಅಂತಂದ್ರೆ ನಾವು ಹೋಗೋದು, ಗಲಾಟೆ ಮಾಡೋದು, ಆಮೇಲೆ ಏನಪ್ಪ ಅಂತಂದ್ರೆ ಫ್ಯಾಕ್ಟ್ರಿ ಬಂದ್ ಆಗೋದ್ರಿಂದ ನಮ್ಮ ರೈತರಿಗೆ ತೊಂದರೆ ಆಗ್ತದೆ. ಆಮೇಲೆ ರೈತರು ಇದರಿಂದ ಮತ್ತೆ ಲೇಟ್ ಆಯ್ತಪ್ಪ ಅಂತಂದ್ರೆ ಅವ್ರ ಬೆಳೆಗಳು ಅದರಲ್ಲಿ ನೀರಿನ ಅಂಶ ಇದು ಕಡಿಮೆ ಆಗಿ ಸಕ್ಕರೆ ವೇಟನ್ನು ಕಡಿಮೆ ಆಗ್ತದೆ. ಇದು ಮತ್ತಿಂದ ಹೊಡೆತ ನಮ್ಮ ರೈತರಿಗೆ ಬೀಳ್ತದೆ. ಆದ್ದರಿಂದ ನಾವು ವಿನಯಪೂರ್ವಕವಾಗಿ ಕಾರ್ಖಾನೆ ಮಾಲೀಕರಿಗೆ ಆಗಲಿ ಮತ್ತು ಇಲ್ಲಿ ಬಂದ ಈಗ ತಸೆ ಇವರಿಗೆ ಇವ್ರಿಗೆ P S I D Y S P ಸಾಹೇಬರು ಬಂದಿದ್ದರು. ಡಿ ವೈ ಎಸ್ ಸಾಹೇಬ್ರಿಗೆ ನಾ ಇದನ್ನು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಕೂಡಲೇ ಒಂದು ಮೀಟಿಂಗನ್ನು ಕರೆದು ಒಂದು ಬೆಲೆ ನಿಗದಿ ಮಾಡಬೇಕು. ಮೂರು ಸಾವಿರ ಐದುನೂರಕ್ಕಿಂತ ಹೆಚ್ಚಿನ ಒಂದು ಬೆಲೆ ನಿಗದಿ ಮಾಡಬೇಕು ಅಂದರೆ ವರ್ಕೌಟ್ ಆಗ್ತದೆ ರೈತರಿಗೆ. ಇಲ್ಲಿಕಪ್ಪ ಅಂದ್ರೆ ಆಗೋದಿಲ್ಲ. ಆಮೇಲೆ ತೂಕದೊಳಗೂ ಹೆಚ್ಚು ಕಡಿಮೆ ಆಗ್ತದೆ ಅಂತ ನಾ ಕೇಳೀನಿ. ತೂಕದೊಳಗೆ ಅದನ್ನು ಕೂಡ ಸರಿಪಡಿಸ್ಬೇಕು. ಅದಕ್ಕೊಂದು ವಿಜಿಲೆನ್ಸ್ ಅನ್ನೋದನ್ನು ನೇಮಿಸಿ ಇದ್ರ ಬಗ್ಗೆ ರೈತರಿಗೆ ಒಂದು ಒಳ್ಳೆಯ ದರ ಸಿಗುವಂಗೆ ಮಾಡಬೇಕು ಅಂತ ಹೇಳಿ ನಾ ರೈತ ಸಂಘದ ಪರವಾಗಿ ಕೇಳ್ಕೊತೇನೆ.
ಈ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬಸವರಾಜ್ ಬಾಗೇವಾಡಿ, ಮಲ್ಲನಗೌಡ ಬಿರಾದಾರ್, ಕರ್ನಾಟಕ ರಾಜ್ಯ ಹಸಿರು ಸೇನೆಯ ಕಾರ್ಯದರ್ಶಿ ಸಂಗಣ್ಣ ಬಾಗೇವಾಡಿ ಮಾತನಾಡಿ, ಮೂರ್ ಸಾವಿರದ ಐದುನೂರು ರೂಪಾಯಿ ದರವನ್ನು ನಿಗದಿಪಡಿಸಿ ಮುಂಗಡ ಪಾವತಿಸಿ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ರೈತ ಮುಖಂಡರುಗಳಾದ ಸಾಯಿಬಣ್ಣ ಅಂಗಡಿ, ಮಂಜುನಾಥ್ ಡಮನಾಳ್, ಗುರುಸಂಗಪ್ಪ ಹಂಡ್ರಗಲ್, ಮಲ್ಲನಗೌಡ ಬಿರಾದಾರ್, ಬಸನಗೌಡ ಬ್ಯಾಲಾಳ್, ಮಲ್ಲಿಕಾರ್ಜುನ್ ಬಿಸಿಲ್ದಿನ್ನಿ, ಪವನ್ ಕುಮಾರ್ ದನ್ನೂರ್ ಮುಂತಾದವರು ಭಾಗವಹಿಸಿದ್ದರು.
ಇಲ್ಲಿ ತನಕ ಬಂದು ಈಗ ನೀವು ಯಾರಿಗೂ ತೊಂದರೆ ಆಗಬಾರ್ದು ಅಂತ ಒಂದು ಉದ್ದೇಶ ಹೇಳ್ತಾರೆ. ಅಂದ್ರೆ ತಮ್ಮ ಒಂದು ಈ ನಿರ್ಣಯಕ್ಕೆ ನಾವು ಗೌರವ ಕೊಡ್ತೀವಿ, ಆಯ್ತ್ರಿ? ತಾವೇನ್ ಕೇಳ್ತಾ ಇದ್ದೀರಲ್ಲ, ಅದನ್ನ ನಾವು ನಮ್ಮ ತಹಸೀಲ್ದಾರ್ ಅವರು ಮತ್ತೆ ಈ ಫ್ಯಾಕ್ಟರಿ ಅವ್ರಿಗೆ ಏನಿದೆ ಅವ್ರಿಗೆ ಮಾತಾಡ್ಕೊಂಡು ಈ ತರ ಹೆಂಗ್ ಏನಾಗಿದೆ ಅಂತ ತಿಳ್ಕೊಂಡು ಇದು ಮಾಡ್ತೀವಿ.
ನೇತೃತ್ವದಾಗ ಮಾಡ್ಬೇಕು ಸರ್ ನಾವೇ.